ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯ ಶ್ರೀಮಂತ ಪಿಎಸ್ಐ ಶ್ರೀಶೈಲ ಡ್ಯೂಟಿಗೆ ಬಂದು ಕೆಲವೇ ವರ್ಷಗಳಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿ ತನಕ ಕೋಟಿ ಕೋಟಿ ಕಮಾಯಿ ಮಾಡಿದ್ದ. ಸಸ್ಪೆಂಡ್ ಆಗದೆ ಕೂತಿರೋ ಪಿಎಸ್ಐ ಭೀಮಾ ತೀರದ ಶ್ರೀಶೈಲನ ಸ್ಟೋರಿ ಇದು. ವಿಜಯಪುರ ಜಿಲ್ಲೆಯ ಚಡಚಣದ ಟಾಕ್ಲಿ ಗ್ರಾಮದ ಪಿಎಸ್ಐ ಶ್ರೀಶೈಲ ಧಾರವಾಡದಲ್ಲಿ ಕೋಚಿಂಗ್ ಕ್ಲಾಸಲ್ಲಿ ಓದ್ಕೊಂಡಿದ್ದ ಪಿಎಸ್ಐ ಶ್ರೀಶೈಲ ಅದೇ ಕೋಚಿಂಗ್ ಕ್ಲಾಸ್ನಲ್ಲಿದ್ದ ಹದಿನೈದು ಪಿಎಸ್ಐ ಕ್ಯಾಂಡಿಡೇಟ್ಗಳು ಪಿಎಸ್ಐಗಳಾಗಿ ಆಯ್ಕೆಯಾಗಿದ್ದಾರೆ. ಯಾರಿಂದ? ಎಸ್, ಅದರಲ್ಲಿ ಈ ಮೈಕ್ರೋಫೋನ್ ಶ್ರೀಶೈಲ ಸೆಲೆಕ್ಟ್ ಆಗಿದ್ದಂತೆ. ಇಡೀ ಏಟಿಗೆ ಮಾಜಿ ಮಂತ್ರಿಯಾದ ಆ ರಾಜಕಾರಣಿಯ ಆತ್ಮೀಯನಾಗಿದ್ದ ಈ ಶ್ರೀಶೈಲ ಯಾರನ್ನ ಬೇಕಾದ್ರೂ ಪಿ ಎಸ್ ಐ ಮಾಡಿಸುವಷ್ಟು ಕಾಂಟ್ಯಾಕ್ಟ್ ಈತನಿಗೆ ಇದೆಯಂತೆ. ಅರವತ್ತು ಲಕ್ಷದ ಆಸುಪಾಸಿನ ಪಿ ಎಸ್ ಐಗಳು ಈತನ ಸ್ನೇಹಿತರು. ಈತ ಈಗಾಗಲೇ ಮಾಡಿರ್ತಕ್ಕಂಥ ಆಸ್ತಿ ಹತ್ತಾರು ಕೋಟಿಯದ್ದು. ಅಣ್ಣ ಮಹದೇವ ಕೋಳಿಗೆ ಹತ್ತು ಎಕರೆ ಹೊಲ ರಿಜಿಸ್ಟರ್ ಮಾಡಿಸಿದ್ದಾರೆ ಈತ. ಹತ್ತು ಎಕರೆ ಹೊಲ ರಿಜಿಸ್ಟರ್ ಮಾಡಿಸಿದ್ದಾರೆ. ಟಾಕ್ಲಿಯಲ್ಲಿರ್ತಕ್ಕಂಥ ಪ್ರತಿ ಎಕರೆಗೆ ಹದಿನಾರು ಲಕ್ಷದಂತೆ ಹತ್ತು ಎಕರೆ ಭೂಮಿ ಖರೀದಿ ಮಾಡಿರ್ತಕ್ಕಂಥ ವಿಚಾರ ಈಗ ಬೆಳಕಿಗೆ ಬಂದಿದೆ. ಅದೇ ರೀತಿ ಚಡಚಣದಲ್ಲಿ ಎರಡು ಸೈಟ್ ಕೂಡ ಖರೀದಿ ಮಾಡಿದ್ದಾರೆ. ಊರಲ್ಲಿರೋ ಮನೆ ಕೂಡ ಕೋಟಿ ರೂಪಾಯಿಗೆ ಕಟ್ಟಿಸಿದ್ದಾರೆ. ಕೋಟಿ ರೂಪಾಯಿಗೆ ಬೆಂಗಳೂರಿನ ಶ್ರೀರಾಮನಹಳ್ಳಿಯಲ್ಲಿ ಮೂರು ಕೋಟಿ ಮನೆ ಕಟ್ಟಿಸಿದ್ದಾನಂತೆ. ಎರಡು ಫಾರ್ಚುನರ್ ಕೂಡ ರೀಸೆಂಟ್ ಆಗಿ ಖರೀದಿಸಿದ್ದಾನೆ. ಹಾಗಾದ್ರೆ ಈ ಶ್ರೀಶೈಲನ ಇನ್ಕಮ್ ಸೋರ್ಸ್ ಸದ್ಯದಲ್ಲೇ ರಿವೀಲ್ ಆಗ್ಬಹುದಾ? ಪ್ರತಿಯೊಂದು ವಿಚಾರಗಳು ಹೊರಗಡೆ ಬರುತ್ತೆ. ಈತ ಅದೇಗೆ ಪಿ ಎಸ್ ಐ ಸೆಲೆಕ್ಷನ್ ಆದ ಎಂಬುದರ ಬಗ್ಗೆ ಅನುಮಾನ ಹುಟ್ಟಿಸ್ತಾ ಇದೆ. ಸಾಕಷ್ಟು ಜೂನಿಯರ್ ಪಿ ಎಸ್ ಐಗಳ ಪಾಲಿಗೆ ಗಾಡ್ ಫಾದರ್ ಆಗಿದ್ದಾನೆ ಈ ಶ್ರೀಶೈಲ. ಶ್ರೀಶೈಲ ಓದಿರ್ತಕ್ಕಂಥ ಕೋಚಿಂಗ್ ಸೆಂಟರ್ನ ಬಗ್ಗೆ ತನಿಖೆ ಆಗ್ಲೇಬೇಕು. ಐನೂರ ನಲವತ್ತೈದು ಅಕ್ರಮ ನೇಮಕಾತಿ ಪ್ರಕರಣದ ಆರೋಪಿಗಳ ವಿಚಾರಣೆ ಮತ್ತೆ ನಡೀಲಿ. ಇಂಡಿ ಠಾಣೆಯಲ್ಲಿದ್ದ ಪೂಜಾರಿಯ ಪರಮ ಭಕ್ತರ್ಯಾರು ಗೊತ್ತಾ? ಐನೂರ ನಲವತ್ತೈದು ಕೇಸಿನ ತನಿಖೆ ಮತ್ತೆ ಶುರುವಾದ್ರೆ ಶ್ರೀಶೈಲನ ಅಸಲಿಯತ್ತು ಬಯಲಾಗುತ್ತೆ. ಒಂದಲ್ಲ ಎರಡಲ್ಲ, ಪ್ರತಿಯೊಂದು ವಿಚಾರಗಳು ಹಿಂದೆ ಏನೇನು ಮಾಡಿದ್ದಾರೆ ಎಲ್ಲ ವಿಚಾರಗಳು ಹೊರಗಡೆ ಬರ್ತಾ ಹೋಗುತ್ತೆ. ತನಿಖೆ ಆಗ್ಬೇಕು. ಇವಾಗ ಓಪನ್ ಆಗುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತಕ್ಕೆ ದೂರೋಗಿದೆ.
ಈಗ ಇವರೆಲ್ಲರಿಗೂ ಕೂಡ ಲೋಕಾಯುಕ್ತದ ಭಯ ಶುರುವಾಗಿದೆ. ಲೋಕಾಯುಕ್ತ ಎಂಟ್ರಿ ಕೊಟ್ರೆ ಮುಗೀತು. ತಾರ್ ವಿಚಾರ ಮಾತ್ರ ಅಲ್ಲ, ಹಿಂದೆ ಏನೇನು ಮಾಡಿದ್ರು, ಎಲ್ಲೆಲ್ಲಿ ಆಸ್ತಿ ಮಾಡಿದ್ದಾರೆ, ಯಾರ್ಯಾರ ಹೆಸರಲ್ಲಿ ಆಸ್ತಿ ಮಾಡಿದ್ದಾರೆ, ಪ್ರತಿಯೊಂದು ವಿಚಾರಗಳು ಕೂಡ ಬೆಳಕಿಗೆ ಬರ್ತಾ ಹೋಗುತ್ತೆ. ನೋಡಿ, ಆ ಶ್ರೀಶೈಲ್ ಆ ತಾರ್ ಕಾರ್ ಅಂತ ಹೇಳಿದ್ನಲ್ಲ, ಆ ತಾರ್ ಕಾರಿನ ವಿಚಾರ, ಅದೇ ತಾರ್ ಕಾರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀಶೈಲ ತಗ್ಲಾಕೊಂಡಿದ್ದಾರೆ. ಈ ತಗ್ಲಾಕೊಂಡು ಅಯ್ಯೋ ಒಂದು ವಿಚಾರಕ್ಕೆ ತಗ್ಲಾಕೊಂಡ್ಬಿಟ್ನಲ್ಲ ಅಂತ ಇವಾಗ ತಲೆ ಕೆಡಿಸ್ಕೊಂಡು ಕೂತಿದ್ದಾರೆ. ಆದ್ರೆ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ವಿಚಾರಗಳು ಏಳೆ ಏಳೆಯಾಗಿ ಏಳೆ ಏಳೆಯಾಗಿ ಬಿಚ್ಚಿಡೋದಕ್ಕೆ ರೆಡಿಯಾಗಿದ್ದಾರೆ. ಈಗ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರೋಗಿದೆ. ಲೋಕಾಯುಕ್ತ ಯಾವಾಗ ಬೇಕಾದ್ರೂ ರೇಡ್ ಮಾಡಬಹುದು. ರೇಡ್ ಮಾಡಿದಂತ ಸಂದರ್ಭದಲ್ಲಿ ಇವರ ಅಣ್ಣನ ಹೆಸರಲ್ಲಿ ಎಷ್ಟು ಮಾಡಿದ್ದಾರೆ, ಇವರ ಹೆಸರಲ್ಲಿ ಎಷ್ಟು ಮಾಡಿದ್ದಾರೆ, ಇನ್ನೊಬ್ಬರ ಹೆಸರಲ್ಲಿ ಎಷ್ಟು ಮಾಡಿದ್ದಾರೆ, ಪ್ರತಿಯೊಂದು ವಿಚಾರಗಳು ಕೂಡ ಹೊರಗಡೆ ಬರುತ್ತೆ.